ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಕರ್ನಾಟಕ ಶಾಸ್ತ್ರೀಯ ತಾಳವಾದ್ಯ ಪಠ್ಯವಸ್ತು. ಪರೀಕ್ಷೆಗೆ ಆಯ್ದುಕೊಳ್ಳಬಹುದಾದ ವಾದ್ಯಗಳು: ಅ ಮೊದಲನೆಯದು ಮೃದಂಗ, ಎರಡನೆಯದು ಖಂಜರಿ, ಮೂರನೆಯದು ಘಟ, ನಾಲ್ಕನೆಯದು ಮೋರ್ಚಿಂಗ್, ಐದನೆಯದು ತಬಲ, ಆರನೆಯದು ಡೋಲು. ಆ ಕೋನಗೋಲು ಇದನ್ನು ವಾದ್ಯಕ್ಕೆ ಬದಲಾಗಿ ಆಯ್ಕೆ ಮಾಡಬಹುದಾಗಿದೆ. ಇದು ವಾದ್ಯವಲ್ಲ, ಬಾಯಲ್ಲಿ ನಿರೂಪಿಸುವುದು. ಪ್ರಾಥಮಿಕ ಹಂತ ಜೂನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ. ಅ ತಾಳ ಪದದ ಪರಿಚಯ, ತಾಳದ ವೈವಿಧ್ಯತೆ, ತಾಳ ಜಾತಿಗಳು, ಅಂಗಗಳ ವಿವರಣೆ, ಸಪ್ತತಾಳಗಳು, ತಾಳಗಳ ಜಾತಿಗಳಲ್ಲಿ ಪ್ರಭೇದಗಳು, ಅವುಗಳನ್ನು ಹಾಕಿ ತೋರಿಸುವ ಜ್ಞಾನ, ಅಲಂಕಾರ ತಾಳಗಳು ಇತ್ಯಾದಿ. ಆ ತಾಳಪಾಠಗಳನ್ನು ತ್ರಿಕಾಲದಲ್ಲಿ ಬರೆಯುವುದು, ಪ್ರಾರಂಭಿಕ ವರಸೆಗಳು 25ರಿಂದ 50 ವರಸೆಗಳು. ಇ ಸಮ ವಿಷಮ ಗ್ರಹದ ಪರಿಜ್ಞಾನ, ಬಾಲಪಾಠಗಳು ತ ಧೀ ತೋಂ ನಂ ತಾಕಿಟ ದೀಕಿಟ ಇತ್ಯಾದಿ. ಈ ಸಂಗೀತ ಕಚೇರಿಗಳಲ್ಲಿ ತಾಳವಾದ್ಯಗಳ ಸ್ಥಾನ, ಈ ವಾದ್ಯಗಳ ಅವಶ್ಯಕತೆ, ಪ್ರಾಧಾನ್ಯತೆ, ಮಿತಿ, ಸಮಸ್ಯೆಗಳು, ಸಂಗೀತ ಮತ್ತು ಸಾಹಿತ್ಯಗಳ ಪರಸ್ಪರ ಸಂಬಂಧ, ಇದರಲ್ಲಿ ತಾಳದ ಸ್ಥಾನ ಇತ್ಯಾದಿ. ಶ್ರವಣಜ್ಞಾನ ಪತ್ರಿಕೆ. ಮೊದಲನೆಯದು ತಾಳಗಳನ್ನು ಗುರುತಿಸುವುದು, ಸಪ್ತ ತಾಳಗಳು ಅಂದರೆ ಚತುರಶ್ರ ಜಾತಿಯಲ್ಲಿ. ಎರಡನೆಯದು ಸಣ್ಣ ಪುಟ್ಟ ಪಾಠಗಳನ್ನು ಕೋನಗೋಲಿನಲ್ಲಿ ಹೇಳಿದಾಗ ಕಾಲಗಳನ್ನು ಅಂದರೆ ತ್ರಿಕಾಲ ಗುರುತಿಸುವುದು, ಒಂದೇ ಎಣಿಕೆಗೆ 1, 2, 4 ಅಕ್ಷರಗಳಂತೆ. ಮೂರನೆಯದು ಗ್ರಹಗಳ ಜ್ಞಾನ ಪರೀಕ್ಷೆ. ನಾಲ್ಕನೆಯದು ವಿವಿಧ ತಾಳಗಳ ಅಕ್ಷರ ಕಾಲದ ಎಣಿಕೆ, ತಾಳಗಳ ಲಕ್ಷಣಕ್ಕೆ ಹೊಂದಿಕೊಳ್ಳುವಂತೆ ಅಕ್ಷರಗಳನ್ನು ಹೇಳುವುದು.
ಪ್ರಯೋಗ ವಿಭಾಗ ಪತ್ರಿಕೆ 1. ಮೊದಲನೆಯದು ಮೃದಂಗವಾದ್ಯದ ಶ್ರುತಿ ಬಗ್ಗೆ ಜ್ಞಾನ, ಮೀಟು, ಛಾಪು ಇತ್ಯಾದಿಗಳ ಪರಿಚಯ, ಛಾಪು, ಅರೆಛಾಪು ನುಡಿಸುವುದು, ಅವುಗಳಿಗಿರುವ ವ್ಯತ್ಯಾಸದ ತಿಳುವಳಿಕೆ. ಘಟ, ಮೋರ್ಚಿಂಗ್ ವಾದ್ಯಗಳ ಶ್ರುತಿ ಗುರುತಿಸುವ ಜ್ಞಾನ. ಎರಡನೆಯದು ತ ಧೀ ತೋಂ ನಂ ಎಂಬ 4 ಅಕ್ಷರಗಳನ್ನು ಸಪ್ತ ತಾಳಗಳಿಗೆ ಚತುರಶ್ರ ಜಾತಿಯಲ್ಲಿ ಅಳವಡಿಸಿ ಹೇಳುವುದು. ಅಲಂಕಾರ ತಾಳಗಳು: ಅ ಚತುರಶ್ರ ಜಾತಿ ಧ್ರುವತಾಳ, ಆ ಚತುರಶ್ರ ಜಾತಿ ಮಠ್ಯತಾಳ, ಇ ಚತುರಶ್ರ ಜಾತಿ ರೂಪಕತಾಳ, ಈ ಮಿಶ್ರಜಾತಿ ಝಂಪೆತಾಳ, ಉ ತ್ರಿಶ್ರಜಾತಿ ತ್ರಿಪುಟತಾಳ, ಊ ಖಂಡಜಾತಿ ಅಟತಾಳ, ರು ಚತುರಶ್ರ ಜಾತಿ ಏಕತಾಳ. ಹೇಳುವಿಕೆ ಮತ್ತು ಆಯಾ ನಾದ ಪಾಠಗಳಿಗನುಗುಣವಾಗಿ ಬೆರಳುಗಳನ್ನು ಉಪಯೋಗಿಸಿ ನುಡಿಸುವುದು. ಪತ್ರಿಕೆ 2. ಮೊದಲನೆಯದು ಸಪ್ತತಾಳಗಳಿಗೆ ಬಾಲಪಾಠಗಳನ್ನು 3 ಕಾಲಗಳಲ್ಲಿ ಹೇಳುವುದು. ಬಾಲವರಸೆಗಳು ತಕಧಿಮಿ, ತಾಕಿಟ, ಕಿಟತಕ ಇತ್ಯಾದಿ ಹೇಳುವುದು ಮತ್ತು ನುಡಿಸುವುದು. ತಾಳಕ್ಕೆ ಸಮನಾದ ಅಕ್ಷರಗಳಿರುವ ಪಾಠಗಳು. ಎರಡನೆಯದು ಸಪ್ತ ತಾಳಗಳಲ್ಲಿ ವರಸೆಗಳನ್ನು 3 ಕಾಲಗಳಲ್ಲಿ ಅಂದರೆ ನ ಧೀಂ ಧೀಂ ನ ಇತ್ಯಾದಿಗಳನ್ನು ಮತ್ತು ನಡೆಗಳನ್ನು ಉರುಟುಗಳ ಸಹಿತ ತಾಳ ಹಾಕಿಕೊಂಡು ಹೇಳುವುದು. ಅಂತೆಯೇ ವಾದ್ಯದಲ್ಲಿ ನುಡಿಸುವುದು. ಮೂರನೆಯದು ಬಾಲವರಸೆಗಳನ್ನು ಕೊರಪು ಮಾಡಿ ಸಪ್ತ ತಾಳಗಳಿಗೆ ಮುಕ್ತಾಯಗಳನ್ನು ಮತ್ತು ಚಿಕ್ಕ ತೀರ್ಮಾನಗಳನ್ನು ಅಂದರೆ ತದಿಗಿಣತೋಂ ಹೇಳುವುದು ಮತ್ತು ನುಡಿಸುವುದು. 7 ತಾಳಗಳ ಪೈಕಿ ಚತುರಶ್ರ ತ್ರಿಪುಟ ಮತ್ತು ಚತುರಶ್ರ ರೂಪಕ ಈ 2 ತಾಳಗಳಿಗೆ ಆಯಾ ತಾಳದ ಮೋಹರ ಮುಕ್ತಾಯಗಳನ್ನು ನುಡಿಸುವುದು ಮತ್ತು ಹೇಳುವುದು. ಅಂದರೆ ತದಿಗಿಣತೋಂ ಇತ್ಯಾದಿ ಸರಳವಾದ ತೀರ್ಮಾನಗಳನ್ನು ಒಳಗೊಂಡಿರಬೇಕು. ನಾಲ್ಕನೆಯದು ಸಮ ವಿಷಮ ಅಂದರೆ ಅತೀತ ಅನಾಗತ ಗ್ರಹಗಳ ಪರಿಜ್ಞಾನ ನುಡಿಸುವುದು ಮತ್ತು ಹೇಳುವುದು. ನಮಸ್ತೆ, ಧನ್ಯವಾದಗಳು.